ಅಲ್ವಾ? ಎಲ್ಲರದಾಗಿದೆ ಊಟ? ಯಾರು ಊಟ ಮಾಡಿಲ್ಲ ಕೈ ಎತ್ರಿ. ಊಟ ಮಾಡಲಾರ್ದ ಕೈ ಎತ್ರಿ. ಒಂದು, ಎರಡು, ಇಬ್ರು ಊಟ ಸಿಕ್ಕಿಲ್ವಾ? ಮಾಡಿದ್ರಾ? ಮತ್ ಕೈ ಎತ್ತಿದ್ರೆ ಊಟ ಮಾಡ್ಲಾರ್ದ್ರ ಅಂತ ಹೇಳಿದ್ರು. ಹಾ, ನಮ್ ನಡೀತದೆ. ಕೊಡ್ರಿ. ಆಟಗಾರರಿಗೆ ಊಟ ಸಿಕ್ಕಿಲ್ಲ, ಕಂಪ್ಲೇಂಟು. ಹಾ, ಒಂದ್ ಒಳ್ಳೆ ಹಾಡಾಡಿ ಮೇಡಮ್, ಯಾವ್ದು ಆಡ್ತೀರಾ? ಕನ್ನಡ ಆಡಬೇಕು. ಇಷ್ಟೊತ್ತು ಹಿಂದಿ, ಇಂಗ್ಲೀಷ್. ಈಗ ನಮ್ಮ ಕನ್ನಡ ಸೇನೆ ಕಾರ್ಯಾಧ್ಯಕ್ಷರಿಂದ ಒಂದು ಇಚ್ಛೆ ನುಡಿಗಳು ಮಾತಾಡ್ತಾರೆ.
ಅಲ್ಲೇ ಮಾತಾಡಿ ಸರ್, ನಿಮ್ಮ ಲೋಗೋ ಐತೆ ಹಿಂದಗಡೆ.
ಹಲೋ ಎಲ್ರಿಗೂ ಈಗಾಗಲೇ ಎಲ್ಲರೂ ಊಟ ಮಾಡಿದಿರ. ಊಟ ಮಾಡಿ ನಿದ್ದೆ ಮಾಡೋ ಟೈಮ್ ಆಗಿರುತ್ತೆ. ಈಗ ನಿದ್ದೆ ಯಾರು ಮಾಡಬೇಡ್ರಿ, ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ಅಲ್ಲ, ಆದರೂ ಅಣ್ಣನವ್ರ ಆಸೆ ಇದ್ರ ಆದೇಶದ ಮೇರೆಗೆ ನಾವೇನಾದರೂ ಮಾತಾಡಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇರುತ್ತೆ. ಈಗ ವೇದಿಕೆ ಮೇಲೆ ಆಸೀನರಾಗಿರುವಂಥ ನನ್ನೆಲ್ಲ ಗುರು ಹಿರಿಯರಲ್ಲಿ ನಮಸ್ಕರಿಸುತ್ತಾ, ನನ್ನ ಮಾರ್ಗದರ್ಶಕರಾದಂಥ ನಮ್ಮ ಬಸವರಾಜ ಅಣ್ಣನವರ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಂತ ನಾನೀಗ ಆ ದೇವರಲ್ಲಿ ಬೇಡ್ಕೊಳ್ತಾ, ಈಗ ಬೆಳಗ್ಗಿಂದನೂ ಸುಮಾರು ಭೀಮಣ್ಣನವರು ಮಾತಾಡಿದರು, ಆಮೇಲೆ ಇನ್ನೊಬ್ಬರು ಹಿರಿಯ ಹೋರಾಟಗಾರರು ಅವರು ಮಾತಾಡಿದರು, ನಮ್ಮ ರಾಜ್ಯಾಧ್ಯಕ್ಷರು ಮಾತಾಡಿದರು. ಸಂಘಟನೆ ವಿಚಾರ ಬಂದಾಗ ನಮ್ಮಲ್ಲಿ ನಮ್ಮ ರಾಜ್ಯದಲ್ಲಿ ಎಷ್ಟು ಸಮಸ್ಯೆಗಳಿದಾವೆ ಅಂದರೆ, ನಾವು ಹೆಜ್ಜೆ ಹೆಜ್ಜೆ ಇಟ್ಟಂಗೆಲ್ಲ ಸಮಸ್ಯೆಗಳಿದಾವೆ. ಪ್ರತಿ ಊರು, ಪ್ರತಿ ತಾಲೂಕು, ಪ್ರತಿ ಗ್ರಾಮ, ಪ್ರತಿ ಒಂದೊಂದು ಗಲ್ಲಿ ಗಲ್ಲಿಯಲ್ಲಿ ಸಮಸ್ಯೆಗಳಿದಾವೆ. ಆದರೆ ಯಾರೋ ಒಬ್ರು ಹೇಳಿದ್ರು, ಅಣ್ಣವ್ರು ಹೇಳಿದ್ರು ಒಬ್ರು, ಇಂಗ್ಲಿಷ್ ಬೋರ್ಡ್ ಇದೆ, ನೀವು ಕನ್ನಡದವ್ರು ಏನ್ ಮಾಡ್ತಾ ಇದ್ದೀರಾ ಶಾಲೆ ಹಾಕೊಂಡು ಅಂತ ಕೇಳಿದ್ರು ಅಂತ ಹೇಳಿದ್ರು. ಇಂಗ್ಲಿಷ್ ಬೋರ್ಡ್ ಇರಲಿ, ಇನ್ನೊಂದು ಏನೇ ಸಮಸ್ಯೆಗಳಿರ್ಲಿ, ಕನ್ನಡದ ಶಾಲೆ ಹಾಕೊಂಡು ನೀವೇನ್ ಮಾಡ್ತೀರಾ ಅಂತ ಕೇಳೋದಕ್ಕಿಂತ ಮುಂಚೆ ಎಲ್ಲಾ ಸಾರ್ವಜನಿಕರು, ಪ್ರತಿಯೊಬ್ಬ ಪ್ರಜೆನೂ ಇದು ನಮ್ಮ ಕರ್ನಾಟಕ, ನಮ್ಮ ಸಮಸ್ಯೆ ಅಂತ ಪ್ರತಿಯೊಬ್ಬರು ಕೇಳಿದಾಗ ನಮ್ಮಂತ ಕನ್ನಡ ಪರ ಸಂಘಟನೆಯವರು ಕೆಲಸ ಮಾಡೋದು ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋ ನನ್ನ ಭಾವನೆ. ಯಾಕಂದ್ರೆ ನಮಗೆ ಯಾರು ಸ್ಯಾಲ್ರಿ ಕೊಡಲ್ಲ, ನಮ್ಗೆ ಯಾರು ಏನು ಕೇಳಲ್ಲ. ನಾವು ಹೋದ್ರೆ ಏನಾದ್ರೂ ಯಾವ್ದಾದ್ರು ಒಂದು ಆಫೀಸ್ಗೆ ಹೋಗಿ ಏನಾದ್ರೂ ಸಮಸ್ಯೆ ಆಗಿದೆ ಅಂತ ಕೇಳಿದ್ರೆ ರಾಜಕೀಯದವರ ಒತ್ತಡ ನಮ್ಗೆ ಎಲ್ರಿಗೂ ಇರುತ್ತೆ, ಪ್ರತಿಯೊಬ್ಬರಿಗೂ. ಒಬ್ಬ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಪದಾಧಿಕಾರಿಗಳು, ದೊಡ್ಡ ದೊಡ್ಡ ಪದವಿಯಲ್ಲಿರುವಂತ ಜಿಲ್ಲಾಧ್ಯಕ್ಷರಾಗಿರ್ಲಿ, ತಾಲೂಕು ಅಧ್ಯಕ್ಷರಾಗಿರ್ಲಿ, ಅವರಲ್ಲಿ ಸ್ವಲ್ಪ ಕಡಿಮೆ ಇರ್ಬೋದೇನೋ ಭಯ. ಆದ್ರೆ ಗ್ರಾಮ ಘಟಕಗಳಲ್ಲಿ ಸುಮಾರು ಈಗ ಗ್ರಾಮ ಘಟಕಗಳು ನಮ್ಮ ಹೈದರಾಬಾದ್ ಕರ್ನಾಟಕ ಆಗಿರ್ಲಿ, ಉತ್ತರ ಕರ್ನಾಟಕ ಆಗಿರ್ಲಿ, ಸುಮಾರು ಎಲ್ಲ ಕಲ್ಯಾಣ ಕರ್ನಾಟಕದ ಎಲ್ಲ ಭಾಗದ ಗ್ರಾಮ ಘಟಕಗಳು ಸುಮಾರು ಜನ ಇದಾವೆ. ಆ ಗ್ರಾಮ ಘಟಕಗಳಲ್ಲಿ ಸಮಸ್ಯೆಗಳು ಸಾವಿರ ಇದಾವೆ, ಆದ್ರೆ ಅಲ್ಲಿ ಹೋಗಿ ಬಗೆ ಬಗೆಹರಿಸಬೇಕಾದ್ರೆ ಈಗ ನಮ್ಮ ಭೀಮಣ್ಣನವರು ಮೊನ್ನೆ ಸತತವಾಗಿ ನಾಲ್ಕು ದಿನ ಕೂತ್ಕೊಂಡ್ರು, ಉಪವಾಸ ಸತ್ಯಾಗ್ರಹ ಮಾಡಿದ್ರು. ಒಬ್ಬ ರಾಜ್ಯ ಪ್ರಧಾನ ಸಂಚಾಲಕರು ಉಪವಾಸ ಸತ್ಯಾಗ್ರಹ ಮಾಡಿದ ಮೇಲೆ ಅಧಿಕಾರಿಗಳಿಗೆ ಸ್ವಲ್ಪ ಬಿಸಿ ಮುಟ್ಟಿತು. ಹಾವಳಿ ಎಷ್ಟಾಗಿದೆ ಅಂದ್ರೆ, ಒಬ್ಬ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ರಿ ನೀವು, ಪ್ರತಿಯೊಂದು ಹಳ್ಳಿಯಲ್ಲಿ, ಸಿಟಿ, ತಾಲೂಕು ಮಟ್ಟದಲ್ಲಿ ಹೋಗ್ರಿ, ಆ ತಾಲೂಕು ಮಟ್ಟದಲ್ಲಿ ಅಧಿಕಾರಿಗಳು ಒಬ್ಬ ಯಾವುದೇ ಒಬ್ಬ ಎಂ ಎಲ್ ಎಗೂ ಸಹ ಕೇರ್ ಮಾಡತ್ತಾ ಇಲ್ಲ. ಆ ರೇಂಜಿಗೆ ಇದ್ದಾರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಇಲ್ಲಿ ಯಾವ ತರ ಇದೆ ನನಗೆ ಇನ್ನೂ ಗೊತ್ತಿಲ್ಲ. ಇಲ್ಲಿ ಅಣ್ಣವ್ರು ಇದ್ದಾರೆ, ಬೆಂಗಳೂರು ಸಿಟಿಯಲ್ಲಿ ಸ್ವಲ್ಪ ಎಲ್ಲ ಮಾಡ್ತಿದ್ದಾರೆ. ನಮ್ಮ ಭಾಗದಲ್ಲಿ ನಾವಿನ್ನೂ ಹೆಚ್ಚೆಚ್ಚಿನ ರೀತಿಯಲ್ಲಿ ಪ್ರತಿಯೊಂದು ಇಲಾಖೆಯಲ್ಲಿ ನಮ್ಮ ಕರ್ನಾಟಕ ಸೇನೆಯ ಶಾಲುಗಳು ಮತ್ತು ಪದಾಧಿಕಾರಿಗಳು ಹೋಗಿ ಟೇಬಲ್ ಗುದ್ದಿದಾಗ ಮಾತ್ರ ಆ ಕಲ್ಯಾಣ ಕರ್ನಾಟಕ ಭಾಗದ ಜನಗಳಿಗೆ ಮತ್ತು ಪ್ರಜೆಗಳಿಗೆ, ಅಧಿಕಾರಿಗಳಿಗೆ ಬುದ್ಧಿ ಬರಬೇಕಂದ್ರೆ ನಾವೆಲ್ಲರೂ ಕಂಕಣಬದ್ಧರಾಗಿ ಹೋರಾಟ ಮಾಡಬೇಕು. ಹೋರಾಟ ಮಾಡಿ ಅವರಿಗೆ ಬೆವರಿಳಿಸಿದಾಗ ಮಾತ್ರ ನಮ್ಮ ಕರ್ನಾಟಕ ಸೇನೆ ಹೆಮ್ಮೆಯಿಂದ ಹೇಳ್ಕೋಬಹುದು, ನಾವು ನಮ್ಮ ಕರ್ನಾಟಕ ಸೇನೆಯ ಪದಾಧಿಕಾರಿಗಳು, ನಾವು ಈ ತರ ಕೆಲಸ ಮಾಡಿದೀವಿ ಅಂತ. ಪ್ರತಿಯೊಬ್ಬರು ನೀವು ಏನಾದ್ರೂ ಒಂದು ಕಾರ್ಯಕ್ರಮ ಮಾಡಿದ್ರೆ ಆ ಕಾರ್ಯಕ್ರಮದ ಒಂದು ಏನಾದರೂ ತುಣುಕುಗಳು ಏನಾದ್ರೂ ಸಿಕ್ಕರೆ ರಾಜ್ಯಾಧ್ಯಕ್ಷರು ನಮ್ಮನ್ನು ಸ್ಟೇಟಸ್ ಇಡ್ತಾರೆ. ಯಾಕಂದ್ರೆ ಅವ್ರ ಸ್ಟೇಟಸ್ ಯಾಕೆ ಇಡ್ತಾರಂದ್ರೆ, ನಾವು ಮಾಡುವ ಕೆಲಸ ಇಡೀ ರಾಜ್ಯದ ಜನ ನೋಡ್ಲಿ, ಯಾರಾದರೂ ಕನ್ನಡದವರು ಮಲಗಿದ್ರೆ ಅವ್ರು ಎಚ್ಚೆತ್ತುಕೊಳ್ಳಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಿದ್ದಾರೆ ಹೊರತು ಅವರಿಗೆ ಸದಾ ಬೆಂಬಲವಾಗಿ ನಾವು ನಿಲ್ಲಬೇಕು, ನಾವು ಕನ್ನಡಕ್ಕಾಗಿ ಹೋರಾಟ ಮಾಡಬೇಕು. ಇನ್ನು ಈಗ.